ಶಂಕರ್ ನಾಗ್ ಅವರಿಗೆ ನಂಬಿಕೆ, ಇಲ್ಲ ಇದು ಅಭಿಮಾನಿಗಳಿಗೆ ಇಷ್ಟ ಆಗೇ ಆಗತ್ತೆ. ಸಿನಿಮಾ ondhumuthinakathe ಆದಮೇಲೆ ಶಂಕರ್ ನಾಗ್ ಅವರು ಯಾವ ಸಿನಿಮಾವನ್ನು ಡೈರೆಕ್ಷನ್ ಮಾಡಲಿಲ್ಲ. ಅಂದ್ಕೊಂಡಷ್ಟು ಭರ್ಜರಿ ಯಶಸ್ಸನ್ನು ಕಾಣೋದಿಲ್ಲ. ಶಂಕರು ಇದು ಯಾಕೋ ಸ್ಟೋರಿ ಚೆನ್ನಾಗಿದೆ ಸ್ಟೋರಿ, ಆದರೆ ಇದು ಯಜಮಾನ್ರಿಗೆ ಸೆಟ್ ಆಗಲ್ಲ ಅನ್ಸುತ್ತಪ್ಪ ನನಗೇನ, ಅಭಿಮಾನಿಗಳು ತಗೊಳ್ಳೋದು ಕಷ್ಟ ಈ ಸಿನಿಮಾನ, ನೋಡು ನೋಡ್ಬಿಟ್ಟು ಮಾಡು, ಬೇರೆ ಯಾವ್ದಾದ್ರು ಸ್ಟೋರಿ ಇದ್ರೆ ನೋಡು ಅಂತಾರಂತೆ. ನಾವಿವತ್ತು ಕನ್ನಡ ಚಿತ್ರರಂಗದ ಪಾದರಸ ಅಂತ ಕರೆಸ್ಕೊಳ್ತಾ ಇದ್ದಂಥ ಶಂಕರ್ ನಾಗ್ ಅವ್ರ ಬಗ್ಗೆ ಕೆಲವು ಮಾಹಿತಿಯನ್ನು ಕೊಡ್ತೀನಿ. ಶಂಕರ್ ನಾಗ್ ಮತ್ತು ಅಣ್ಣವರ ಕಾಂಬಿನೇಷನ್ನಲ್ಲಿ ಮೂಡಿ ಬಂದಂತಹ ondhumuthinakathe cinema ಯಾವ ರೀತಿ ಅದು ಶುರುವಾಯಿತು ಮತ್ತು ಆ ಸಿನಿಮಾ ಶೂಟಿಂಗ್ ಶುರು ಆಗಬೇಕಾದ್ರೆ ಏನೆಲ್ಲ ಬೆಳವಣಿಗೆಗಳು ನಡೀತು, ಏನೆಲ್ಲ ಮಾತುಕತೆ ಆಯಿತು, ಪಾರ್ವತಮ್ಮನವರು, ಶಂಕರ್ ನಾಗ್, ಅಣ್ಣವರು, ಈ ರೀತಿ ಅವ್ರ ನಡುವೆ ಏನೇನೆಲ್ಲ ಚರ್ಚೆ ಆಯಿತು ಅನ್ನೋದ್ರ ಬಗ್ಗೆ ಕೆಲ ಸ್ವಾರಸ್ಯಕರ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ondhumuthinakathe ಪ್ರತಿಯೊಬ್ಬರು ನೋಡಿರ್ತೀರಿ, ಅಣ್ಣವರ ಅಭಿಮಾನಿಗಳು. ಅಣ್ಣವರದಲ್ಲಿ ಭಾಳ ಅದ್ಭುತವಾದ ನಟನೆಯನ್ನು ಮಾಡಿದ್ದಾರೆ. ಅಣ್ಣವರಿಗೆ ಒಂದು ಡಿಫ್ರೆಂಟ್ ಶೇಡಲ್ಲಿ ಶಂಕರ್ ನಾಗ್ ಅವರು ಆ ಸಿನಿಮಾದಲ್ಲಿ ತೋರಿಸ್ತಾರೆ. ಅದು ಅಭಿಮಾನಿಗಳಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಸಾಕಷ್ಟು ಚರ್ಚೆ ಆಗ್ತಿತ್ತಂತೆ ondhumuthinakathe cinema shooting ಶುರುವಾದಾಗ. ಶಂಕರ್ ನಾಗ್ ಅವರಿಗೆ ನಂಬಿಕೆ, ಇಲ್ಲ ಇದು ಅಭಿಮಾನಿಗಳಿಗೆ ಇಷ್ಟ ಆಗೇ ಆಗತ್ತೆ, ಅಭಿಮಾನಿಗಳು ಅಣ್ಣವ್ರನ್ನ ಈ ಪಾತ್ರದಲ್ಲಿ ನೋಡಿ ಮೆಚ್ಕೋತಾರೆ, ನೋಡ್ತೀರಿ ಬೇಕಾರೆ ಅಂತ ಅಭಿ ಶಂಕರ್ ನಾಗ್ ಅವರಿಗೆ ಬಹಳ ನಂಬಿಕೆ. ಶಂಕರ್ ನಾಗ್ ಅವರು ಅವಾಗಿನ ಯುವ ನಿರ್ದೇಶಕ, ವಯಸ್ಸು ಚಿಕ್ಕದು. ಅಣ್ಣವ್ರಿಗೆ ಡೈರೆಕ್ಷನ್ ಮಾಡಿದಂತಹ ನಿರ್ದೇಶಕರಲ್ಲಿ ಕಿರಿಯ ವಯಸ್ಸಿನವರು ಶಂಕರ್ ನಾಗ್. ಅಲ್ಲಿವರೆಗೂ ಸಾಕಷ್ಟು ಸಿನಿಮಾಗಳನ್ನು ಅವರು ನಿರ್ದೇಶನ ಮಾಡಿರ್ತಾರೆ, ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಆಗ ಅಣ್ಣವರ ಜೊತೆ ಅಪೂರ್ವ ಸಂಗಮ ಸಿನಿಮಾದಲ್ಲಿ ಅಭಿನಯ ಮಾಡಲಿಕ್ಕೆ ಶಂಕರ್ ನಾಗ್ಗೆ ಅವಕಾಶ ಸಿಗತ್ತೆ. ಅಪೂರ್ವ ಸಂಗಮದಲ್ಲಿ ಶಂಕರ್ ನಾಗ್ ಅವರು ಅಣ್ಣವರ ಸಹೋದರನ ಪಾತ್ರದಲ್ಲಿ ಅಭಿನಯಿಸಿರ್ತಾರೆ. ಅಲ್ಲಿ ಅಣ್ಣವ್ರ ಜೊತೆ ಶಂಕರ್ ನಾಗ್ ಅವ್ರಿಗೆ ಸಖತ್ ಬಾಂಡಿಂಗ್ ಬೆಳೆಯುತ್ತೆ, ಇಬ್ಬರು ಬಹಳ ಕ್ಲೋಸ್ ಆಗ್ತಾರೆ, ತುಂಬಾ ಆತ್ಮೀಯತೆ ಬೆಳೆಯುತ್ತೆ. ಶಂಕರ್ ನಾಗ್ ಅವರ ಹತ್ರದಿಂದ ಅಣ್ಣವ್ರು ನೋಡ್ತಾರೆ, ಶಂಕರ್ ನಾಗ್ ಯಾವ ರೀತಿ ಪಾದರಸದ ಥರ ಓಡಾಡ್ತಾರೆ, ಶೂಟಿಂಗ್ನಲ್ಲಿ ಯಾವ ರೀತಿ ಭಾಗಿಯಾಗ್ತಾರೆ, ಒಂದು ಕಡೆ ನಿಲ್ಲದೆ ಆ ಕಡೆ ಈ ಕಡೆ ಓಡಾಡೋರಂತೆ, ಅದೆಲ್ಲವೂ ಕೂಡ ಅಣ್ಣವ್ರಿಗೆ ಇಂಪ್ರೆಸ್ ಆಗ್ಬಿಡುತ್ತೆ. ಏನು ಶಂಕರ್ ನಾಗ್ ಇಷ್ಟು ಚೆನ್ನಾಗಿ ಓಡಾಡ್ತಾರೆ, ಇಷ್ಟು ಫಾಸ್ಟ್ ಇವರು ಯಾವ ಕೆಲಸ ಮಾಡಿದ್ರು ಏ ಸೂಪರ್ ಅಂದ್ಬಿಟ್ಟು ಅಣ್ಣ ಅಣ್ಣವರು ಶಂಕರ್ ನಾಗ್ ಬಗ್ಗೆ ಮೆಚ್ಚುಗೆಯ ಮಾತನ್ನು ಆಡ್ತಾರಂತೆ. ಆಗ ಶಂಕರ್ ನಾಗ್ ಅವರು ಸುಮಾರು ಸಿನಿಮಾ ಡೈರೆಕ್ಷನ್ ಮಾಡಿರ್ತಾರಲ್ಲ, ಆಕ್ಸಿಡೆಂಟ್, ಮಿಂಚಿನ ಓಟ, ಈ ರೀತಿ ಗೀತಾ, ನೋಡಿ ಸ್ವಾಮಿ ನಾವಿರೋದೇ, ಈ ರೀತಿ ಸಾಕಷ್ಟು ಸಿನಿಮಾಗಳನ್ನು ಡೈರೆಕ್ಷನ್ ಮಾಡಿರ್ತಾರೆ. ಅದೆಲ್ಲವೂ ಕೂಡ ಚೆನ್ನಾಗಿ ಬಂದಿರುತ್ತೆ, ಅದು ಅಣ್ಣವ್ರಿಗೂ ಗೊತ್ತಿರುತ್ತೆ. ಆಗ ಅಪೂರ್ವ ಸಂಗಮ ಶೂಟಿಂಗ್ ನಡಿಬೇಕಾದ್ರೆ ಶಂಕರ್ ನಾಗ್ ಅಣ್ಣವ್ರು ಹೇಳ್ತಾರಂತೆ, ಏ ಶಂಕರ್ ನಾಗ್ ನಂದೊಂದು ಸಿನಿಮಾ ತೆಗಿಯಪ್ಪ, ನಂದೊಂದು ಸಿನಿಮಾ ತೆಗೀರಿ, ನೀವೇ ಡೈರೆಕ್ಷನ್ ಮಾಡಿ ಕಾಲ್ ಶೀಟ್ ಕೊಡ್ತೀನಿ ಅಂದ ತಕ್ಷಣ ಶಂಕರ್ ನಾಗ್ ಫುಲ್ ಖುಷಿಯಾಗಿ ಹೋಗ್ತಾರಂತೆ. ಆಯ್ತಣ್ಣ ಬಿಡಿ, ನೀವು ಹೇಳೋದೆಚ್ಚ ನಾನು ಮಾಡೋದೆಚ್ಚ, ಒಂದು ಒಳ್ಳೆ ಕತೆ ಇದೆ ಮಾಡೋಣ ಅಂತೇಳಿ ಶಂಕರ್ ನಾಗ್ ಅವರು ಅಣ್ಣವ್ರಿಗೆ ಹೇಳ್ತಾರಂತೆ. ಅಣ್ಣವರು ಕೂಡ ಬೇಗ ಮಾಡೋಣ ಫಿಲಮ್ನ ಅಂತಾರಂತೆ. ಅದಾದ ಮೇಲೆ ondhumuthinakathe cinema ಕೆಲಸಗಳು ಶುರುವಾಗತ್ತೆ. ಆ ಸಿನಿಮಾಗೆ ಪಾರ್ವತಮ್ಮನವ್ರು ಪ್ರೊಡ್ಯೂಸರ್ ಆಗೋದಿಲ್ಲ, dwarakanath ಅವರು ಪ್ರೊಡ್ಯೂಸರ್ ಆಗ್ತಾರೆ.
ಪಾರ್ವತಮ್ಮನವ್ರು ಪ್ರೊಡ್ಯೂಸರ್ ಆಗೋದಿಲ್ಲ, ಅದು ಎಂಬತ್ತಾರಲ್ಲಿ ಆ ಸಿನಿಮಾ ರಿಲೀಸ್ ಆಗುವಂಥದ್ದು. ಆ ಸಿನಿಮಾ ಕತೆ ಕೇಳಿದಾಗ ಅಣ್ಣವ್ರಿಗೆ ಇಷ್ಟ ಆಗುತ್ತೆ, ಶಂಕರ್ನಾಗ್ ಚೆನ್ನಾಗಿ ತೆಗಿತಾನೆ, ನನಗೆ ನಂಬಿಕೆ ಇದೆ ಅಂತ ಅಣ್ಣವ್ರಿಗೆ. ಆದರೆ ಪಾರ್ವತಮ್ಮನವ್ರಿಗೆ ಸ್ವಲ್ಪ ಡೌಟು. ಶಂಕರ್ನಾಗ್ ಹೇಳ್ತಾರಂತೆ, ಇದು ನಮ್ಗೆ ಗೊತ್ತಿಲ್ಲ, ಪೇಪರಲ್ಲಿ ಬಂದಿದ್ದು ಮತ್ತು ಅಭಿಮಾನಿಗಳು ಹೇಳ್ತಾ ಇದ್ದ ಮಾತನ್ನ ನಾನು ನಿಮ್ಗೆ ಹೇಳ್ತಾ ಇರೋದು. ಇದೆಲ್ಲೂ ಕೂಡ ಪಾರ್ವತಮ್ಮನವ್ರು ಮಾತಾಡಿರೋದಾಗಲಿ ಅಥವಾ ಶಂಕರ್ನಾಗ್ ಅವ್ರು ಮಾತಾಡಿರೋದಾಗಲಿ ಎಲ್ಲೂ ಇಲ್ಲ ವಿಡಿಯೋ. ಬಟ್ ಯಾವಾಗ ಹೇಳ್ತಾ ಇದ್ದಿದ್ದು ಮತ್ತು ಪೇಪರ್ನಲ್ಲಿ ಕೆಲ ಪೇಪರ್ನಲ್ಲಿ ಬಂದಿದ್ದಂಥ ವಿಚಾರನ ನಾನು ನಿಮ್ಗೆ ತಿಳಿಸ್ತಾ ಇರುವಂಥದ್ದು. ಪಾರ್ವತಮ್ಮನವರು ಶಂಕರ್ನಾಗ್ ಹೇಳ್ತಾರಂತೆ, ಶಂಕರು ಇದು ಯಾಕೋ ಸ್ಟೋರಿ ಚೆನ್ನಾಗಿದೆ ಸ್ಟೋರಿ, ಆದರೆ ಇದು ಯಜಮಾನ್ರಿಗೆ ಸೆಟ್ ಆಗಲ್ಲ ಅನ್ಸುತ್ತಪ್ಪ ನನಗೇನ, ಅಭಿಮಾನಿಗಳು ತಗೊಳೋದು ಕಷ್ಟ ಈ ಸಿನಿಮಾನ, ನೋಡು ನೋಡ್ಬಿಟ್ಟು ಮಾಡು, ಬೇರೆ ಯಾವ್ದಾದ್ರು ಸ್ಟೋರಿ ಇದ್ರೆ ನೋಡು ಅಂತಾರಂತೆ. ಆಗ ಇಲ್ಲ ಅಮ್ಮ ಖಂಡಿತ ನೋಡ್ತಾರೆ, ಅಣ್ಣವ್ರನ್ನ ಈ ಪಾತ್ರದಲ್ಲಿ ನೋಡೇ ನೋಡ್ತಾರೆ ಅಭಿಮಾನಿಗಳು, ನನಗೇನೋ ನಂಬಿಕೆ ಇದೆ ಸಕ್ಸಸ್ ಆಗತ್ತೆ ಅಂತ, ನೋಡಿ ಬೇಕಾರೆ ಅಂತಾರಂತೆ. ಆವಾಗಲೂ ಪಾರ್ವತಮ್ಮನವ್ರು ಏನೋಪ್ಪ ನಿನ್ನಿಷ್ಟ, ನನಗನ್ಸಿದ್ದು ನಾನು ಹೇಳಿದ್ದೀನಿ, ಇನ್ನು ಇದ್ರ ಮೇಲೆ ನಿನ್ನಿಷ್ಟ ಅಂತ ಪಾರ್ವತಮ್ಮನವರು ಶಂಕರ್ನಾಗೆ ಹೇಳ್ತಾರಂತೆ. ಆಗ ಶಂಕರ್ನಾಗ್ ಅವರು ಒಂದು ವೇಳೆ ಈ ಸಿನಿಮಾ ಏನಾದ್ರು ಸಕ್ಸಸ್ ಆಗದೇ ಇದ್ದರೆ ನಾನು ಡೈರೆಕ್ಷನೇ ಮಾಡಲ್ಲ ಅಂತ ಹೇಳ್ತಾರಂತೆ. ತಮಾಷೆಗೆ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಸೀರಿಯಸ್ ಆಗುತ್ತಂತೆ. ಆವಾಗ ಶಂಕರ್ನಾಗ್ ಅವರೇ, ಈ ಸಿನಿಮಾ ಹೋಗ್ಲಿಲ್ಲ ಅಂದರೆ ಡೈರೆಕ್ಷನೇ ಬಿಟ್ಬಿಡ್ತೀನಿ ಬಿಡಿ ಅಂತ ಹೇಳ್ತಾರಂತೆ. ಆಗ ಪಾರ್ವತಮ್ಮನವರೇ, ಆ ರೀತಿ ಎಲ್ಲ ಯಾಕಪ್ಪ ಹೇಳ್ತೀಯಾ, ಏನಿಲ್ಲ, ಸೋಲು ಗೆಲುವು ಇದ್ದದ್ದೇ, ನಿಂದೇನಿದೆ ಕೆಲಸ ಮಾಡ್ತಾ ಇರೋ, ಅದಕ್ಕೆ ಯಾಕೆ ಹಂಗಂತೀಯ, ನಾನು ಅನ್ಸಿದ್ದು ನಾನು ಹೇಳಿದೆ ಅಷ್ಟೇ, ಆಯಿತು ಒಳ್ಳೇದಾಗಲಿ ಸಿನಿಮಾ ತೆಗಿ ಅಂತ ಹೇಳ್ತಾರಂತೆ. ಸಿನಿಮಾ ಕೂಡ ಮಂಗಳೂರು ಉಡುಪಿ ಭಾಗದಲ್ಲಿ ಸಮುದ್ರ ತೀರದಲ್ಲಿ ಫುಲ್ ಶೂಟಿಂಗ್ ಅಲ್ಲೇ ನಡೆಯುವಂಥದ್ದು. ಆಗಲೇ ಸಮುದ್ರದೊಳಗಡೆ ಕ್ಯಾಮ್ರಾ ತಗೊಂಡು ಹೋದ್ರು ಶಂಕರ್ನಾಗ್ ಅಂತೆಲ್ಲ ಸುದ್ದಿಯಾಗಿರುತ್ತೆ. ಆ ಮಟ್ಟಿಗೆ ಶಂಕರ್ನಾಗ್ ತಲ್ಲೀನರಾಗಿ ಆ ಸಿನಿಮಾವನ್ನು ನಿರ್ದೇಶನ ಮಾಡ್ತಾರೆ. ಹೇಗಾದರೂ ಮಾಡಿ ಆ ಸಿನಿಮಾನ ಗ್ರ್ಯಾಂಡ್ ಸಕ್ಸಸ್ ಮಾಡಬೇಕು ಅನ್ನೋದು ಶಂಕರ್ನಾಗ್ ಅವರ ಹಠ. ಹೀಗಾಗಿ ಆ ಸಿನಿಮಾವನ್ನು ತುಂಬಾ ಮುತುವರ್ಜಿ ವಹಿಸಿ ನಿರ್ದೇಶನವನ್ನು ಮಾಡ್ತಾರೆ. ಸಿನಿಮಾ ಕೂಡ ಚೆನ್ನಾಗಿ ಬರುತ್ತೆ, ಅಣ್ಣವರ ಅಭಿನಯ ಕೂಡ ಸೂಪರ್ ಆಗಿರುತ್ತೆ. ಆ ಸಿನಿಮಾದಲ್ಲಿರುವಂಥ ಎಲ್ಲ ಹಾಡುಗಳು ಕೂಡ ಸೂಪರ್ ಹಿಟ್ ಆಗುತ್ತೆ. ಜೊತೆಗೆ ಎಂಬತ್ತಾರನೇ ಇಸ್ವಿನಲ್ಲಿ ondhumuthinakathe cinema release ಆಗುತ್ತೆ. ರಿಲೀಸ್ ದಿನ ಭರ್ಜರಿ ಓಪನಿಂಗ್ ಕೂಡ ಪಡೆಯುತ್ತೆ. ಯಾಕಂದರೆ ಶಂಕರ್ನಾಗ್ ಡೈರೆಕ್ಷನ್ನು, ಅಣ್ಣವರು ಹೊಸ ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ಅಭಿಮಾನಿಗಳಿಗೆ ಕ್ರೇಜ್ ಕ್ರಿಯೇಟ್ ಮಾಡಿಬಿಟ್ಟಿರ್ತದೆ. ondhumuthinakathe ಏನೋ ಡಿಫ್ರೆಂಟ್ ಆಗಿರುತ್ತೆ ಅಂತ ಅಭಿಮಾನಿಗಳು ತವಕದಲ್ಲಿರ್ತಾರೆ. ಆ ಸಿನಿಮಾ ಕೂಡ ಭರ್ಜರಿ ಓಪನಿಂಗ್ ಪಡೆಯುತ್ತೆ. ಮೈಸೂರಿನಲ್ಲಿ ರಂಜಿತ್ ಶಾಂತಲಾ ಸರಸ್ವತಿ, ಬೆಂಗಳೂರಿನಲ್ಲಿ Abhinaya theatre main theatre release ಆಗುತ್ತೆ, ಭರ್ಜರಿ ಓಪನಿಂಗ್ ಕೂಡ ಪಡೆಯುತ್ತೆ. ಆದರೆ ಅಂದುಕೊಂಡಷ್ಟು ಸಿನಿಮಾ ಯಶಸ್ವಿ ಆಗೋದಿಲ್ಲ. ಶಂಕರ್ನಾಗ್ ಅವ್ರು ಏನು ನಂಬಿಕೆ ಇಟ್ಟಿದ್ರೋ ಆ ನಂಬಿಕೆ ಫಲ ಕೊಡೋದಿಲ್ಲ. ಸಿನಿಮಾ ಅಭಿಮಾನಿಗಳ ಅಷ್ಟು ಇಷ್ಟ ಆಗೋದಿಲ್ಲ. ಆ ಟೈಮ್ನಲ್ಲಿ ಎಂಬತ್ತಾರನೇ ಇಸ್ವಿ ಅಂದರೆ ಅಣ್ಣವರು ಭಾಳ ಪೀಕ್ನಲ್ಲಿದ್ದಂಥ ಕಾಲ. ಯಾವ ಸಿನಿಮಾ ಬಂದರೂ ಹಂಡ್ರೆಡ್ ಡೇಸ್ ಹೋಗ್ತಾಯಿತ್ತು. ಆದರೆ ondhumuthinakathe ಕೇವಲ ಐವತ್ತು ದಿನಕ್ಕೆ ಸಿನಿಮಾ ಚಿತ್ರಮಂದಿರದಿಂದ ತೆಗೆಯಲಾಗತ್ತೆ. ಈ ರೀತಿ ಶಂಕರ್ನಾಗ್ ಅವರ ಲೆಕ್ಕಾಚಾರ ಕೈ ಕೊಡುತ್ತೆ. ಅವ್ರೇನು ಅಂದ್ಕೊಂಡಿದ್ರು ಆ ಮಟ್ಟಿಗೆ ಸಿನಿಮಾ ಯಶಸ್ವಿ ಆಗೋದಿಲ್ಲ. ಹಂಗಂತ ಸಿನಿಮಾ ಲಾಸ್ ಅಂತೂ ಆಗೋದಿಲ್ಲ, ಏನು ಖರ್ಚಾಗಿದೆ ಅದು ಬಂದೇ ಬರುತ್ತೆ. ಯಾಕಂದರೆ ಅಣ್ಣವ್ರದ್ದು ಒಂದೊಂದು ಸರಿ ನೋಡಿದ್ರು ಸಿನಿಮಾ ಹಾಕಿದ ಬಂಡವಾಳ ವಾಪಸ್ ಬಂದ್ಬಿಡುತ್ತೆ. ಆದರೆ ಅಂದ್ಕೊಂಡಷ್ಟು ಭರ್ಜರಿ ಯಶಸ್ಸನ್ನು ಕಾಣೋದಿಲ್ಲ. ಶಂಕರ್ನಾಗ್ ಅವ್ರಿಗೂ ಸ್ವಲ್ಪ ಬೇಜಾರಾಗತ್ತಂತೆ, ಅಯ್ಯೋ ನಾನು ಏನೇನೋ ಮಾಡಿಕೊಂಡು ಅಣ್ಣವ್ರಿಗೆ, ಸೊ ನಾನೇನೋ ಲೆಕ್ಕಾಚಾರ ಹಾಕೊಂಡು ಅಣ್ಣವ್ರು ಡೈರೆಕ್ಷನ್ ಮಾಡಿದೆ, ಯಾಕೋ ಸಿನಿಮಾ ಅಷ್ಟು ಅಭಿಮಾನಿಗಳಿಗೆ ಇಷ್ಟ ಆಗಲಿಲ್ವಲ್ಲ ಅಂತ ಶಂಕರ್ ನಾಗ್ ಅವ್ರಿಗೂ ಸ್ವಲ್ಪ ಬೇಸರ ಆಗುತ್ತಂತೆ. ಆದರೆ ಸಿನಿಮಾ ಕತೆ ಚೆನ್ನಾಗಿದೆ, ಅಣ್ಣವ್ರ ಆ್ಯಕ್ಟಿಂಗ್ ಸೂಪರ್, ಫೋಟೋಗ್ರಫಿ ಸೂಪರ್, ಎಲ್ಲವೂ ಕೂಡ ಸೂಪರ್. ಆದರೆ ಅಭಿಮಾನಿಗಳಿಗೆ ಅಣ್ಣವ್ರನ್ನ ಆ ಪಾತ್ರದಲ್ಲಿ ನೋಡಲಿಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಹೀಗಾಗಿ ಆ ಸಿನಿಮಾ ಅಂದುಕೊಂಡಷ್ಟು ಯಶಸ್ವಿ ಆಗೋದಿಲ್ಲ. ಅಲ್ಲಿ ನೋಡಿ, ಕಾಕತಾಳೀಯ ಏನಂದರೆ, ಶಂಕರ್ ನಾಗ್ ಅವರು ಪಾರ್ವತಮ್ಮನವ್ರ ಹತ್ರ ಈ ಸಿನಿಮಾ ಯಶಸ್ವಿ ಆಗಲಿಲ್ಲ ಅಂದರೆ ನಾನು ಡೈರೆಕ್ಷನ್ ಮಾಡಲ್ಲ, ಬಿಟ್ಬಿಡ್ತೀನಿ ಅಂತ ಹೇಳ್ತಾರಲ್ಲ. ಪಾರ್ವತಮ್ಮನವ್ರು ಹಾಗೆಲ್ಲ ಮಾಡೋದು ಬೇಡಪ್ಪ, ನಿನ್ನ ಕೆಲಸ ನೀನು ಮಾಡು, ಅವೆಲ್ಲ ಇದ್ದೇ ಇರುತ್ತೆ ಸೋಲು ಗೆಲುವು ಅಂತ ಹೇಳಿರ್ತಾರೆ. ಆದರೂ ಕೂಡ ಆ ಸಿನಿಮಾ ondhumuthinakathe ಆದಮೇಲೆ ಶಂಕರ್ ನಾಗ್ ಅವರು ಯಾವ ಸಿನಿಮಾವನ್ನು ಡೈರೆಕ್ಷನ್ ಮಾಡಲಿಲ್ಲ. ನೋಡಿ, ಇದು ಕಾಕತಾಳೀಯನೋ ಏನೋ, ಶಂಕರ್ ನಾಗ್ ಅವತ್ತು ಪಾರ್ವತಮ್ಮನವ್ರ ಜೊತೆ ಈ ರೀತಿ ಚಾಲೆಂಜ್ ಮಾಡಿ ನಿಜಾನ ಇಲ್ವೋ ಗೊತ್ತಿಲ್ಲ, ಆದರೆ ಪೇಪರ್ನಲ್ಲಿ ಕೆಲ ಪೇಪರ್ನಲ್ಲಿ ಈ ವಿಚಾರ ಬಂದಿತ್ತು. ಆದರೆ ondhumuthinakathe cinema ಆದಮೇಲೆ ಶಂಕರ್ ನಾಗ್ ಅವರು ಯಾವ ಸಿನಿಮಾಗಳನ್ನು ಕೂಡ ಡೈರೆಕ್ಷನ್ ಮಾಡಲಿಲ್ಲ. ಅದೇ ಅವರ ಕಟ್ಟ ಕಡೆಯ ನಿರ್ದೇಶನದ ಚಿತ್ರ ಆಗುತ್ತೆ. ಅದಾದಮೇಲೆ ಸಾಕಷ್ಟು ಸಿನಿಮಾಗಳು ಬರುತ್ತೆ ಅವ್ರದ್ದು, ಆದರೆ ಯಾವುದು ಕೂಡ ಡೈರೆಕ್ಷನ್ ಮಾಡೋದಿಲ್ಲ. ಕಡೆಗೆ ಅವರು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಈ ರೀತಿ ondhumuthinakathe Shankar ನಾಗ್ ಅವರು ಬಹಳ ನಿರೀಕ್ಷೆಯನ್ನು ಇಟ್ಕೊಂಡು ಡೈರೆಕ್ಷನ್ ಮಾಡಿದ್ರು, ಆದರೆ ಅಂದ್ಕೊಂಡಷ್ಟು ಯಶಸ್ವಿ ಆಗೋದಿಲ್ಲ. ಆದರೆ ಲಾಸ್ ಅಂತೂ ಆಗಲಿಲ್ಲ, ಏನು ಬಂಡವಾಳ ಹಾಕಿರ್ತಾರೋ ಅದು ವಾಪಸ್ ಬರುತ್ತೆ.